ಆಜನ್ಮ ಬ್ರಹ್ಮಚಾರಿ, ಅರಿಷಡ್ ವೈರಿಗಳ ವಿಜೇತ, ಹೆಮ್ಮೆಯ ಕನ್ನಡ ಸಂತ, ನಂಬಿದ ಭಕ್ತರ ಭಾಗ್ಯವಿಧಾತ, ಹಾರಕೂಡ ಶ್ರೀಮಠದ 8ನೇ ಪೀಠಾಧಿಪತಿಗಳು ಪೂಜ್ಯ ಶ್ರೀ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರ ಪಾದಕಮಲಗಳಿಗೆ ನನ್ನ ಭಕ್ತಿಯ ವಂದನೆಗಳು. ಪವಿತ್ರ ವೇದಿಕೆಯಲ್ಲಿ ಆಸೀನರಾಗಿರುವ ಆದರಣೀಯ ಜ್ಯೇಷ್ಠರಲ್ಲಿ, ವಂದನೀಯ ಹಿರಿಯರಲ್ಲಿ, ಆತ್ಮೀಯ ಬಂಧು ಬಾಂಧವರಲ್ಲಿ, ಭಕ್ತಿ ಶ್ರದ್ಧೆಯಿಂದ ಸೇರಿರುವ ಎಲ್ಲಾ ಭಕ್ತರಲ್ಲಿ ಹಾಗೂ ನನ್ನ ಪ್ರೀತಿಯ ಪತಿ ದೇವರಲ್ಲಿ ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು. ತಾಯಿ ರೂಪದ ಗುಣದವರು, ಮಗುವಿನಂತಹ ಮನಸ್ಸುಳ್ಳವರು ಮತ್ತು ಗಂಗೆಯ ನೀರಿನಂತಹ ಪವಿತ್ರರು ನಮ್ಮ ಹಾರಕೂಡ ಶ್ರೀಗಳು. ಸದಾಕಾಲ ನಮ್ಮ ಹಿತವನ್ನೇ, ನಮ್ಮ ರಕ್ಷಣೆವನ್ನೇ ಬಯಸುವ, ಪರರ ಹಿತಕ್ಕಾಗಿ ಜನ್ಮ ತಾಳಿದ ಅವತಾರ ಪುರುಷರು ಯಾರಾದರೂ ಇದ್ದಾರೆ ಎಂದರೆ ಅವರು ನಮ್ಮ ನಿಮ್ಮೆಲ್ಲರ ಆರಾಧ್ಯ ದೈವ ಹಾರಕೂಡ ಶ್ರೀಗಳು. ನನ್ನ ಕುಟುಂಬದಲ್ಲಿ ನನ್ನ ವಯಸ್ಸಿನವರು ಮತ್ತು ನಮ್ಮ ಮನೆಯ ಚಿಕ್ಕ ಚಿಕ್ಕ ಮಕ್ಕಳು ಹಾರಕೂಡ ಶ್ರೀಗಳಿಗೆ ನಾವು ಜೇಜಿ ಅಂತ ಕರೆಯುತ್ತೇವೆ. ಹೀಗೊಂದಿನ ಶ್ರೀಗಳಿಗೆ ನಾನು ಜೇಜಿ ಅಂತ ಕರೆಯುವಾಗ ನನ್ನ ಮನೆಯ ನನ್ನ ಅಜ್ಜಿ ಜೇಜಿ ಪದದ ಅರ್ಥವನ್ನು ನನಗೆ ಹೇಳಿದ್ದರು. ಜೇಜಿ ಎಂದರೆ ಜಗದ್ಗುರು ಎಂದರ್ಥ ಅಂತ. ನಾವು ನಮ್ಮ ನಿಮ್ಮೆಲ್ಲರ ಜಗದ್ಗುರು ನಾವು ಯಾರಲ್ಲಿ ಕಾಣ್ತೀವಿ? ಹಾರಕೂಡ ಶ್ರೀಗಳಲ್ಲಿ ಕಾಣ್ತೀವಿ ಅಂತ ಹೇಳ್ತೇನೆ ನಾನು. ಹಾಗೆ ನಮ್ಮ ಮನಸ್ಸಿಂದ ನಾವೇನ್ ವಿಚಾರ ಮಾಡ್ತೀವಿ ನೋಡ್ರಿ, ಅದು ಹಾರಕೂಡ ಶ್ರೀಗಳಿಗೆ ಅದು ತಿಳಿಯುತ್ತದು. ಮತ್ ನಮ್ಮ ಮುಖ ನೋಡಿ ಅವ್ರು ನಮ್ದು ಕಷ್ಟ, ದುಃಖ, ನೋವು, ನಲಿವುಗಳನ್ನು ಅವ್ರು ತಿಳ್ಕೊಳ್ತಾರ ಮತ್ತು ಅದಕ್ಕೆ ಪರಿಹಾರ ಕೂಡ ಒದಗಿಸ್ತಾರ. ಮಕ್ಕಳಂತೆ ಮಕ್ಕಳಾಗಿ, ಹಿರಿಯರಂತೆ ಹಿರಿಯರಾಗಿ, ನಮಗೆಲ್ಲ ತಂದೆ ತಾಯಿಗಳಾಗಿ ಯಾರಾದರೂ ಇದ್ದಾರೆ ಅಂದರೆ ಅವರು ನಮ್ಮ ಹಾರಕೂಡ ಶ್ರೀಗಳು. ಇವರಲ್ಲಿ ಯಾರ್ದೂ ಮನಸ್ಸಿಗೆ ಬೇಜಾರವಾಗದಂತೆ ಎಲ್ಲರಿಗೆ ಖುಷಿಯನ್ನು ಹಂಚುವವರು. ಅವರಲ್ಲಿ ಇಂಥದ್ದೊಂದು ಶಕ್ತಿ ಇದೆ, ಅದು ಯಾರಿಗೂ ಕಾಣಲ್ಲ, ಅದನ್ನು ಅರಿತವರಿಗೆ ಮಾತ್ರ ಗೊತ್ತು. ಅಂತಹ ಪವಾಡ ಪುರುಷರು ನಮ್ಮ ಹಾರಕೂಡ ಶ್ರೀಗಳು. ಇವರು ಎಲ್ಲರಿಗೂ ಒಳ್ಳೆಯ ಮಾರ್ಗ ದಾರಿದೀಪವನ್ನು ತೋರಿಸ್ತಾರೆ. ಮೇಲು ಕೀಳು, ಜಾತಿ ಪಂಗಡ ಇಲ್ಲದ ಜಾಗ ಮತ್ತು ಮಠ ಅದು ಯಾವುದಾದ್ರೂ ಇದೆ ಎಂದರೆ ನಮ್ದು ಹಾರಕೂಡ ಶ್ರೀಗಳ ಮಠ ಇದೆ. ಇಲ್ಲಿ ಎಲ್ಲರನ್ನು ಸಮಾನತೆಯ ದೃಷ್ಟಿಯಿಂದ ನೋಡಿಕೊಳ್ಳುತ್ತಾರೆ ಹಾಗೂ ಇಲ್ಲಿ ಬಂದಂತಹ ಭಕ್ತರನ್ನು ತನ್ನ ಬಂಧುಗಳಂತೆ ನೋಡಿಕೊಳ್ಳುವವರು ನಮ್ಮ ಹಾರಕೂಡ ಶ್ರೀಗಳು. ಕಲಾ, ಸಾಹಿತ್ಯ, ಸಂಸ್ಕಾರ, ಸಂಸ್ಕೃತಿಗೆ ಅಪಾರವಾದ ಗೌರವ ಮತ್ತು ಕೊಡುಗೆಯನ್ನು ನೀಡಿದ್ದಾರೆ. ದಾನ ಧರ್ಮದ ಮನಸ್ಸುಳ್ಳ ವಿಶಾಲ ಹೃದಯದವರು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಹಾರಕೂಡ ಶ್ರೀಗಳು. ಇಂತಹ ಯತಿ ಶ್ರೇಷ್ಠ ಪೂಜ್ಯ ಶ್ರೀಗಳಿಗೆ ಪೂರ್ವಾಶ್ರಮದ ಸಹೋದರರ.
ಹಾಗೂ ಅವರ ಸುಪುತ್ರ ಸುಪುತ್ರಿಯರು ಹೃದಯಾಂತರಾಳದ ಸತ್ಯಶುದ್ಧ ಭಕ್ತಿಯಿಂದ ಗುರುವಂದನೆ ಹಾಗೂ 693ನೆಯ ತುಲಾಭಾರ ಸೇವೆ ದೃಢ ನಿಷ್ಠೆಯಿಂದ ಸಮರ್ಪಿಸುತ್ತಿದ್ದೇವೆ ಎನ್ನುವ ಪ್ರಾಂಜಲ ಭಾವದಿಂದ ನನ್ನ ಮಾತುಗಳಿಗೆ ವಿರಾಮಿಸುತ್ತಿದ್ದೇನೆ. ಧನ್ಯವಾದಗಳು. Thank you.
ಬಹಳ ಸೊಗಸಾಗಿ ಹೇಳಿದ್ರಿ ತಾಯಿ. ನಿಮ್ಮ ಮಾತು ಕೇಳಿ ಕುಲು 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 ನಗ್ತಾ ಇದ್ರು ಅಲ್ಲಂ ಪ್ರಭು ಅವರು. ಮಡದಿಯ ಮಾತಿಗೆ ಮನದಾಳದ ಮೆಚ್ಚುಗೆ ವ್ಯಕ್ತಪಡಿಸಿದ ಅಲ್ಲಂ ಪ್ರಭು ಅವರಿಗೆ ಒಂದು ಧನ್ಯವಾದ.